ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಗೇರ್. ಪದ್ಮಶ್ರೀ ಇದು ಭಾರತದ ನಾಗರಿಕ ಪ್ರಶಸ್ತಿಗಳಲ್ಲಿ ಒಂದಾಗಿದೆ. ಜನವರಿ ಎರಡು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಭಾರತದ ರಾಷ್ಟ್ರಪತಿಗಳು ಹೊರಡಿಸಿರ್ತಕ್ಕಂಥ ಆದೇಶದ ಮೇರೆಗೆ ಈ ಪ್ರಶಸ್ತಿಯನ್ನ ಸ್ಥಾಪಿಸಲಾಯಿತು. ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಇದು ಭಾರತದ ನಾಲ್ಕನೆಯ ನಾಗರಿಕ ಪ್ರಶಸ್ತಿಯಾಗಿದೆ. ಯಾವುದೇ ಕ್ಷೇತ್ರದಲ್ಲಾದರೂ ದೇಶಕ್ಕೆ ಸಲ್ಲಿಸುವ ಸೇವೆಯನ್ನು ಪರಿಗಣಿಸಿ ಈ ಪ್ರಶಸ್ತಿಯನ್ನು ಕೊಡ ಕೊಡು ಮಾಡಲ್ಪಡ್ತದೆ. ಈ ಕೇಂದ್ರ ಸರ್ಕಾರ ಆಯ್ಕೆ ಮಾಡಿರ್ತಕ್ಕಂಥ ಈ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವರು ನಮ್ಮ ಕೊಪ್ಪಳ ಜಿಲ್ಲೆಯ, ಭಾರತ ದೇಶದ ಹೆಮ್ಮೆ ನಮ್ಮ ಜಿಲ್ಲೆ ಆಕ್ಚುಲಿ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಮೋರ್ನಾಳ ಎಂಬ ಹಳ್ಳಿ ಇದೆ. ಆ ಹಳ್ಳಿಯ ವೃದ್ಧೆ ನೂರ ಮೂರು ವರ್ಷ ಆ ಅಮ್ಮನಿಗೆ. ನೂರ ಮೂರು ವರ್ಷ ಆದ್ರೂ ಆ ಅಮ್ಮ ಮಾತಾಡೋ ಮಾತುಗಳು, ಆ ಕಂಠ, ಆ ಹಾಡಾಡುವುದು, ಪಾಂಡವರ ಬಗ್ಗೆ ಹೇಳ್ತಕ್ಕಂಥ ಹಾಡಿನ ದೃಶ್ಯಗಳ ಬಗ್ಗೆ ಬರ್ತಕ್ಕಂಥ ಕೆಲವು ಮಾತುಗಳು, ಸನ್ನಿವೇಶಗಳ ಬಗ್ಗೆ ಹೇಳುವ ರೀತಿ, ಮಹಾಭಾರತ ರಾಮಾಯಣದ ಬಗ್ಗೆ ಕೆಲವೊಂದು ಸಾಲುಗಳು ಹೇಳ್ಬೇಕಾದ್ರೆ ಈಗಿನ ಯುವಕ ಯುವತಿಯರು ಏನೂ ಇಲ್ಲ ಅವ್ರ ಮುಂದೆ. ಅಷ್ಟೊಂದು ಗಟ್ಟಿಯಾಗಿರ್ತಕ್ಕಂಥ ಅಮ್ಮನ ಧ್ವನಿ, ನೂರ ಮೂರು ವಯಸ್ಸಾದ್ರೂ ಆ ಬಾಗದೇ ಇರೋ ನಡ, ಆ ನಡೆ, ಆ ನುಡಿ, ಆ ವಿನಮ್ರತೆ ಹೀಗೆ ಇರ್ತಕ್ಕಂಥ ಯುವಕ ಯುವತಿಯರಿಗೆ ಯಾರಿಗೂ ಬರದೇ ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಒಂದು ಕ್ಷಣ ಅಮ್ಮನ ಭೇಟಿಯಾದ ನಾವು ನೋಡ್ ನೋಡ್ತಿದ್ದಂತೆ ನಾನು ಕಾಲ್ ಬಿದ್ದು ನಮಸ್ಕರಿಸ್ಬಿಟ್ಟೆ. ಅನ್ಯತಾ ಭಾವನೆ ಬರ್ತಾ ಇತ್ತು ನನ್ನ ಮನಸ್ಸಲ್ಲಿ. ನನ್ನನ್ನು ಸೇರಿಸಿ ಹೇಳ್ಕೊತಾ ಇದ್ದೀನಿ, ನಾವು ಕೊಪ್ಪಳ ಜಿಲ್ಲೆಗೆ ಹೆಸರು ತರೋದಿಲ್ರಿ, ಮನೆ ಹೆಸರು ತರಕ್ ಹಿಂದೆ ಮುಂದೆ ನೋಡ್ತಾ ಇದ್ದೀವಿ. ಇವತ್ತು ನೂರ ಮೂರು ವಯಸ್ಸಾಗಿರ್ತಕ್ಕಂಥ ಈ ವೃದ್ಧೆ, ಈ ಅಮ್ಮ, ಈ ಅಜ್ಜಿ ಒಂದ ಎರಡ ದೇಶಗಳು, ಇರಾಕ್, ಇರಾನ್, ಜಪಾನ್, ಸ್ವಿಟ್ಜರ್ಲ್ಯಾಂಡ್, ಬೇರೆ ಬೇರೆ ದೇಶಗಳು, ದೆಹಲಿ, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಹೋಗಿ ಈ ತೊಗಲುಗೊಂಬೆ ಆಟದ ಕುರಿತು ಆ ಪರಂಪರೆ ಏನಿದೆ, ವಿಶ್ವ ಪರಂಪರೆ ಕಲೆಯನ್ನ ಸಾರ್ತಾ ಇದ್ದಾಳೆ. ಮೋರ್ನಾಳ್ ಎನ್ನುವ ಆ ಗ್ರಾಮದ ಹೆಸರನ್ನ ವಿದೇಶಗಳಲ್ಲಿ ಎತ್ತಿಡಿತಾ ಇದ್ದಾಳೆ ಅಂತಂದ್ರೆ ಸಾಮಾನ್ಯದಲ್ಲ ಇದು. ಇದು ಹೆಮ್ಮೆ. ಇದು ಪ್ರತಿಯೊಬ್ಬರ ಸ್ಟೇಟಸ್ ಅಲ್ಲಿ ಈ ಸುದ್ದಿ ಇರಲೇಬೇಕು. ಯಾಕಂತಂದ್ರೆ ಇದು ಇನ್ಸ್ಪೈರೇಷನಲ್ ಸ್ಟೋರಿ. ಇದು ನೋಡ್ತಾ ಇರ್ರಿ, ಎಷ್ಟು ಜನರು ಇವತ್ತು ನಮ್ಮ ಸುದ್ದಿಗೆ ಸ್ಪಂದಿಸ್ತೀರಿ ಅಂದ್ಕೊಂಡು ಕಾಯ್ತಾ ಇದ್ದೀವಿ. ಹಾಗೆ ನಮ್ಮ ಭಾರತ್ ಒನ್ ಕೊಪ್ಪಳ ನ್ಯೂಸ್ ನ ಆಂಕರ್ ಆಗಿರ್ತಕ್ಕಂಥ ಕಾವ್ಯ ಅವರು ಕಂಪ್ಲೀಟ್ ಗ್ರೌಂಡ್ ರಿಪೋರ್ಟ್ ತೆಗೆದುಕೊಂಡು ಬಂದಿದ್ದಾರೆ. ಒಂದ್ಸರಿ ಆ ಸುದ್ದಿ ನೋಡ್ಕೊಂಡು ಬನ್ನಿ.
ಸೀತೆ ದೇವಿಯನ್ನು ಈ ಮಿರ್ಗವನ್ನು ಭಕ್ಷಿಗಳಂತೆ ಈ ನಾಯಿ ಮಿರ್ಗವಂದರೆ ಇವರು ಕೇಳಬಾರದು, ಇವರು ಸಂಕಟ ನಾವು ಹೋಗಿ ಬರೋಣ, ಸೀತನ್ನು ಭದ್ರಕಾಯಿ ಭದ್ರವಾಗಿ ಕಾಯ್ಕೊಂಡಿರು ಅಂತೇಳಿ ಹವಾ ಮಿರ್ಗದ ಬೆಂಬಲವಾಗಿ ಹೋಗ್ಬಿಟ್ನಪ್ಪ ರಾಮಚಂದ್ರ. ಹಾಗೆ ಹೇಳ್ತು. ಅದು ಸೀತಾದೇವಿ ಕೇಳಿದ್ದು ಯಾವ ಪ್ರತಿಕ್ಕಿಂತ ಫಲ ಮಾಡ್ತದ್ಲೋ.
ಇದೇ ಮೋರ್ನಾಳ್ ಗ್ರಾಮದಲ್ಲಿ ಇರ್ತಕ್ಕಂಥ ಭೀಮಾವರ ಅಜ್ಜಿಯವರು ಇದೇ ಮನೆಯಲ್ಲಿ ಇದ್ದು ಬಿಟ್ಟು ತೊಗಲುಗೊಂಬೆ ಆಟ ಆಡ್ಕಂತಂದು ವಿದೇಶಗಳಲ್ಲೆಲ್ಲ ಅವರ ಹೆಸರುವಾಸಿ ಮಾಡ್ಕೊಂಡಿದ್ದಾರೆ. ಈ ಮನೇಲಿ ಒಂದು ಹನ್ನೆರಡು ಜನ ವಾಸಿ ಮಾಡ್ತಾ ಇದ್ದಾರೆ ಈಗ. ನಮಸ್ಕಾರ ವೀಕ್ಷಕರೇ, ಇದು ಭಾರತ್ ಒನ್ ಕೊಪ್ಪಳ ನ್ಯೂಸ್, ನಾನು ಕಾವ್ಯ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪದ್ಮಶ್ರೀ ಪುರಸ್ಕೃತ ಆಗಿರ್ತಕ್ಕಂಥ ಕೊಪ್ಪಳದ ಭೀಮಾ ಅವರು ನಮ್ ಜೊತೆಗಿದ್ದಾರೆ. ಹಾಗೆ ಅವರ ಮಗನಾದಂತಹ ಕೇಶಪ್ಪ ಅವರು ಕೂಡ ಇದ್ದಾರೆ. ಅವರು ಕೂಡ ರಾಜ್ಯೋತ್ಸವ ಪುರಸ್ಕೃತರು. ಹಾಗೆ ಅವ್ರ ಹಿನ್ನೆಲೆ ಏನು, ಅವರ ಈ ತೊಗಲುಗೊಂಬೆ ಆಟದ ಬಗ್ಗೆ ಎಲ್ಲಾ ವಿವರಣವನ್ನ ನಾವು ತಿಳ್ಕೊಳ್ಳೋಣ. ಇವತ್ತು ನಮ್ ಜೊತೆಗಿದ್ದಾರೆ. ಅಜ್ಜಿ ನಮಸ್ಕಾರ.
ನಮಸ್ಕಾರ.
ಅಜ್ಜಿ ಹೇಗಿದ್ದೀರಾ?
ಹ್ಞೂ ಹ್ಞೂ
ಆರಾಮಿದ್ದೀರಾ ಸರ್? ನೀವು ಚೆನ್ನಾಗಿದ್ದೀರಾ? ಅಜ್ಜಿ, ತೊಗಲು ಗೊಂಬೆ ಆಟಕ್ಕೆ ಏನ್ ನಿಮಗೆ ಪದ್ಮಶ್ರೀ ಪುರಸ್ಕೃತ ಬಂದಿದೆ, ಎಷ್ಟು ಸಾರ್ಥಕ ಅನ್ಸುತ್ತಮ್ಮ ಈ ಇಷ್ಟು ವರ್ಷದಿಂದ ನೀವು ಇದು ಮಾಡ್ಕೊಂತ ಬಂದಿದ್ದಕ್ಕೆ?
ನಮಗೆ ಸಂತೋಷ ಆಗೈತೆ, ಸಂತೋಷ ಆಗೈತೆ ಯವ್ವ.
ಅಮ್ಮ, ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ದೀರಮ್ಮ?
ನಾವು ಸಣ್ಣವ್ರ ಚೋಟು ಮಾಡ್ಕೊಂತ ಬಂದೀವಿ ಬಿಡ್ರಿ. ಅಜ್ಜ ಆಗ್ತದೆ ಮತ್ತು ಮೂರ್ತದೆ ನಮ್ಮ ಮನ್ತನನ ಅದ್ರಾಗ ಬಂದೈತಿ.
ಅಮ್ಮ, ಈಗ ಏನ್ ಈ ತೊಗಲು ಗೊಂಬೆ ಆಟ ಏನ್ ಮಾಡ್ತಾ ಇದೀರಮ್ಮ, ಆ ಗೊಂಬೆಗಳನ್ನ ಹೇಗ್ ತಯಾರು ಮಾಡ್ತೀರಾ, ಅದಕ್ಕೆ ಯಾವ ರೀತಿ ಬಣ್ಣಗಳನ್ನ ಮಾಡ್ತೀರಾ, ಅದು ಹೇಗ್ ತಯಾರು ಮಾಡಕ್ಕಾಗುತ್ತೆ?
ನಾವು ಬಣ್ಣ ಪಣ್ಣ ಈಗಿಲ್ಲವ.
ಹ್ಮ್.
ಅವ್ರು ಅದ್ ಮಾಡಿ ಮಾಡಿದ ಬಣ್ಣ ನಮ್ಮ ಗಂಡ್ರು ಮಾಡ್ತಿದ್ದ ಅವಾಗ ಬಣ್ಣನ. ಈಗ ನಮ್ಮ ಮಕ್ಕಳು ಮಾಡಾಗಲ್ಲ. ಈ ಆಟ ಅಂತ ಆಡ್ತೀವಿ ನೋಡು, ಇದನ್ನ ಕತೆ ಸಾಕ್ಷಿ ಅಂತ ಹೊಂಟೀವಿ.
ಅಮ್ಮ ಎಷ್ಟ್
ಯಾವ ಯಜಮಾನ್ರು ಮಾಡಿದ ಗೊಂಬೆವು.
ಹ್ಮ್ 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 ಹ್ಮ್. ಅಂದ್ರೆ ನೀವು ನಿಮ್ಮ ಗಂಡನ ಮನೆ ಇರ್ತಕ್ಕಂತಾನು ಇವಾಗ ಮಾಡ್ಕೊಂತ ಬಂದಿದ್ದೀರಾ?
ನಾನು ಗಂಡನ ಮನ್ಯಾಗ ತವ್ರ ಮನ್ಯಾಗ ಇದ ಕಸಬ.
ಅಮ್ಮ, ಈ ಮೊದ್ಲು ಆ ತೊಗಲು ಗೊಂಬೆ ಆಟನ ಕಲಿಬೇಕು ಅಂತ ನಿಮ್ಗೆ ಆಸಕ್ತಿ ಯಾಕೆ ಬಂತಮ್ಮ?
ಅಯ್ಯೋ, ಮನ್ಯಾಗ ಮತ್ತೆ ಕೈ ಕಿತ್ತಾವ ತಬಲ ಮತ್ತೆ ಮತ್ತೆ ಕಲಿಸ್ತಾರೆ ರೀ ಯಜಮಾನ್ರು.
ಹ್ಮ್
ಆಡೋದು ಹಿಮ್ಮೇಳ ಮುಮ್ಮೇಳ ಮತ್ತೆ ಕಲಿಸ್ತಾರೆ. ಈಗ ಆಡ್ತಾರಲ್ಲ ನನ್ನ ಮಕ್ಕಳು ಮೊಮ್ಮಕ್ಳು ಆಡ್ತಾರಲ್ಲ. ಮತ್ತೆ ಮನೇಲಿ ಮನ್ಯಾಗ ಇದ್ದಿಂದ ಇದ್ದೇ ಕಲಿಯಕಬೇಕು. ಮತ್ತೆ ನಮ್ಮ ಗಂಡ ಆಡ್ತಾನ, ಗಂಡ ಜೊತೆಗೆ ಆಡ್ಬೇಕು ನಾವು ಎಲ್ಲರೂ. ಮ್ಯಾಲ ಇರ್ತೈತೆ ಅದು.
ಹ್ಮ್
ಹ್ಞೂ ಈಗ ಹೆಂಗೆ ಮೇಳ ಮುಮ್ಮೇಳ ಆಡ್ತೀವಿ ಹಂಗ ಗಂಡ್ರ ಆಡ್ತಾರಂದಿಂದ ಗಂಡ ಆಡ್ಬೇಕು, ಗಂಡ ಆಡ್ಬೇಕು. ಈಗ ಶಾಲೆ ಕಲಿಸ್ತಾರೆ ಮಾಸ್ತರ್ ಅಂದ್ರೆ ಕಲ್ಸಿದ್ದೆಲ್ಲದು ಆಡ್ಬೇಕು ಹಂಗ.
ಅಜ್ಜಿ,
ನಮ್ಮ ವಯಸ್ಸಲ್ಲಿ ನಾವು ನಿರಕ್ಷರ ನೋಡಿ, ನಾವು ಮಾರ್ಪೇಟೆಯಲ್ಲಿ ಎಲ್ಲ ಕಲ್ತ್ಕೊಂಡಿವಿ. ನಮ್ಮ ಅಜ್ಜ ಸಣ್ಣರ ಮಟ್ಟ ಹೋ ಓದೋದು ಹೇಳ್ತದ ನಾ.
ಹ್ಮ್
ಆವಾಗ ನಮ್ಮ ಅಜ್ಜನ ಮತ್ತು ಗಂಡ ಮನೆಗೆ ಬಂದು ನಾನು ಅದೇ ಇತ್ತ. ಮತ್ತು ನಾವು ಅದ ಕಸಿನಾಗ ನಾವು ಕಲ್ಕೊಂತ ಬಂದ್ಬಿಟ್ಟಿವಿ ನಿರಕ್ಷರ.
ಅಮ್ಮ, ಇಲ್ಲಿವರೆಗೂ ನೀವು ಎಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀರಮ್ಮ?
Iran, Iraq, Dubai,
hmm.
Italy, Paris, Switzerland, Amsterdam, Holland ಇಷ್ಟು ಕೊಟ್ಟಿವಿ.
hmm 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 ಅಮ್ಮ, ಈಗ ನಿಮ್ಗೆ ಸರ್ಕಾರದಿಂದ ಏನಾದ್ರೂ ತಿಂಗಳ ತಿಂಗಳ ಏನಾದ್ರೂ ಮಾಸಾಶನ ಅಥವಾ ಏನಾದ್ರೂ ಬರ್ತಾ ಇದೆಯಾ ನಿಮ್ಮ ಕಲೆಗೆ?
ನಮ್ಮ ಕಡೆಗೆ ಮಾಸಾಶನ ಕೊಡ್ತಾರೆ.
ಕೊಡ್ತಿದಾರೆ.
ಹ್ಞೂ
ಅಜ್ಜಿ, ಈಗ ಈ ತಂತ್ರಜ್ಞಾನ ಮುಂದುವರೆದಾಗ ಇವಾಗ ಎಲ್ಲಾ ಮಕ್ಳು ಈಗಿನವರು ಮೊಬೈಲು ಅದು ಇದು ಅಂತಂದೇಳಿ ಎಲ್ಲದಕ್ಕೂ ಒಂದು ಬಿದ್ಬಿಟ್ಟಿದ್ದಾರೆ. ಈ ಎಲ್ಲೋ ಒಂದ್ ಕಡೆ ತೊಗಲ್ಗೊಂಬೆ ನಿಮ್ಮ ಪಾರಂಪರೆ ಏನಿದೆ ಕಲಾ ಎಲ್ಲೋ ಒಂದ್ ಕಡೆ ಸ್ವಲ್ಪ ವಿರಳ ಇದೆ. ಸೊ ಈಗಿನವ್ರಿಗೆ ಏನ್ ಹೇಳ್ತೀರಮ್ಮ?
ಈಗ ನಾ ಏನು ಹೇಳ್ಬೇಕವ ಯವ್ವ, ನಮ್ಮ ಕತೆ ಕೇಳೋರು ಅದಾರ ಎಲ್ಲಾರ. ನನ್ನ ಮಕ್ಕಳು ಫಂಕ್ಷನ್ಗೆ ಕರ್ತಾರವು, ಮಳೆ ಹೋದ್ರ ಬೆಳೆದ್ರ ಊರಿಗೆ ಆಟ ಆಡಿಸ್ತಾರವ ಅಂತ ಊರಿಗೆ ಒಳ್ಳೇದಂದು. ಹ್ಞೂ
ಭೀಮಾ ಅವ್ರ ಅಜ್ಜಿ ಇದಾರೆ. ಇವತ್ತು ಎಲ್ಲಾ ಕಡೆ ತಮ್ಮ ತೊಗಲುಗೊಂಬೆ ಆಟದ ತ- ಪರಂಪರೆಯನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ಇವ್ರ ಒಂಥರ ಆಲದ ಮರ ಇದ್ದ ಹಾಗೆ. ಇವ್ರ ಕೈ ಕೆಳಗಿರ್ತಕ್ಕಂಥ ಎಲ್ಲ ಒಂದು ಚಿಕ್ಕ ಚಿಕ್ಕ ಸಸಿಗಳು, ಇವತ್ತು ಆ ಸಿ- ಸ- ಚಿಕ್ಕ ಚಿಕ್ಕ ಸಸಿಗಳು ಇಡೀ ಕರ್ನಾಟಕ ರಾಜ್ಯ ಅಲ್ಲದೆ ದೇಶ ವಿದೇಶಗಳವರ ಕಲಾ ಪರಂಪರೆಯನ್ನ ಎಲ್ಲಾ ಕಡೆ ಕೂಡ ವಿಸ್ತರಿಸ್ತಿದ್ದಾರೆ. ಇದನ್ನ ಅವ್ರ ಮಗನಾಗಿರ್ತಕ್ಕಂಥ ಕೇಶಪ್ಪ ಅವರು ಕೂಡ ಇದು ಅನೇಕ ಪ್ರಶಸ್ತಿಗಳನ್ನು ಕೂಡ ತಗೊಂಡಿದ್ದಾರೆ ಅಂತಾರು. ಸೊ ಅವ್ರ ಒಂದು ನೀವು ಅದ್ರ ಬಗ್ಗೆ ಹಿನ್ನೆಲೆ ಏನಂತ ನೀವು ಒಂದ್ ಸ್ವಲ್ಪ ತಿಳಿಸಿ.
ಏನಿಲ್ರಿ, ಈಗ ನಾವು ತೊಗಲುಗೊಂಬೆ ಆಟದೊಳಗ ನಮ್ಮ ಅವ್ವರು ಕಲಿಸಿದ್ರು. ಆ ಹೂವು ನಮ್ಮ ಅಜ್ಜ ಪರಂಪರೆಯಿಂದ ನಾವು ತೊಗಲುಗೊಂಬೆ ಆಟಕ್ಕೆ ಅಂತ ಬಂದ್ವಿ. ಆದ್ರೂ ನನಗೂ ಈಗ ಈಗ ಎಷ್ಟಂದ್ರೆ ನಾನು ಆಡಕ್ ಹಚ್ಚಿದಂದ್ರೆ ಒಂದು ಮೂವತ್ತು ನಲವತ್ತು ವರ್ಷ, ನಲ್ವತ್ತು ನಲವತ್ತೈದು ವರ್ಷ ಆಯ್ತು. ನಾನು ಚಿಕ್ಕ ನನ್ನ ಪ ನನ್ನ ವಯಸ್ಸು ಅವಾಗ ನಾನು ಆಡಕ್ ಹಚ್ಚಿದ ವಯಸ್ಸು ಆರು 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 ವರ್ಷ. ಆರು ಹಾ ಆರು ವರ್ಷದಿಂದ ಮೃದಂಗ ತಾಳ ನಮ್ಮವ್ರ ಜೊತೆಗೆ ಆರು ಹಾರ್ಮೋನಿ ಮೃದಂಗ ತಾಳ ನುಡ್ಸ್ಕೊಂತನ ಈ ಕಲೆಯನ್ನು ಬಿಡಬಾರ್ದು, ಪರಂಪರೆ ಉಳಿಸ್ಬೇಕಂತ ನಾನು ಈ ಕಲೆ ಕಲ್ತ್ರಿ.
ಅವಾಗಿಂದಾನು ಇರ್ತದೆ.
ನಮ್ಮ ತಾಯಿಯವರು ಕೂಡ ಕಲ್ತು, ನಮ್ಮ ಅಪ್ಪರು ಎಲ್ಲ ವಿದ್ಯೆ ಕಲ್ತೀವಿ. ಕಲ್ತು ನಾವು ತೊಗಲುಗೊಂಬೆ ಆಟ ಈ ಒಂದು ನಲ್ವತ್ತು ನಲವತ್ತೈದು ನಲವತ್ತೈವತ್ತು ವರ್ಷ ಆತ್ರಿ ಪ್ರದರ್ಶನ ಮಾಡಾಕ. ಅದನ್ನ ವಿದೇಶಕ್ಕೆ ಹೋದಲ್ಲೇ ನಾನು ಅವಾಗ ನಮ್ಮವ್ರ ಜೊತೆ ವಿದೇಶಕ್ಕೆ ಹೋಗಿದ್ವಿ.
ಹ್ಮ್.
America, Paris, Italy, Iran, Switzerland, Holland ಮುಂತಾದ ದೇಶಗಳಲ್ಲಿ ಹೋಗಿ ನಮ್ಮ ಕರ್ನಾಟಕದ ಕೀರ್ತಿಯನ್ನ ನಾವು ಇವತ್ತು ತೊಗಲುಗೊಂಬೆ ಪರಂಪರೆ ಮೂಲಕವಾಗಿ ನಮ್ಮ ಕರ್ನಾಟಕದ ಕೀರ್ತಿಯನ್ನು ವಿದೇಶದಲ್ಲಿ ಪತಾಕೆಯನ್ನು ಹಾರಿಸಿ ಬಂದಂತ ನಾವು ನಮ್ಮ ಕುಟುಂಬ ತೊಗಲುಗೊಂಬೆ ಕಲಾವಿದರು ನಾವು.
ಸರ್, ಈ ತೊಗಲು ಗೊಂಬೆ ಆಟ ಇಷ್ಟು ವರ್ಷಗಳಿಂದ ನೀವು ಏನು ಮಾಡ್ಕೊಂಡ್ ಬಂದಿದ್ದೀರಾ, ಇದ್ರಲ್ಲಿ ನಿಜವಾಗ್ಲೂ ಬದುಕು ಕಟ್ಕೊಡುತ್ತಾ ಸರ್ ನಿಮ್ಗೆ?
ಅಂದ್ರೆ ನಮ್ಮ ಕಲೆನ ಒಂದು ಜೀವನ. ಈಗ ನಮ್ದು ಏನು ತೊಗಲುಗೊಂಬೆ ಐತಿಲ್ಲ, ಅದ ಜೀವನ. ಈಗ ನಮ್ಮ ಕಲೆ ಈಗ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಒಂದ್ ವರ್ಷಕ್ಕೆ ಒಂದ್ ವರ್ಷಕ್ಕೆ ಒಂದ್ ಪ್ರಾಯೋಜಿತ ಕಾರ್ಯಕ್ರಮ ಕೊಡ್ತಾರೆ. ವರ್ಷಕ್ಕೆ ಒಂದ್ ಪ್ರಾಯೋಜಿತ ಕಾರ್ಯಕ್ರಮ ಕೊಟ್ರೆ ಅದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್
ಇಪ್ಪತ್ತೈದು ಸಾವಿರದಾಗ ಒಂದು ಕಾರ್ಯಕ್ರಮಕ್ಕೆ ಹೆಂಡ್ರು ಮಕ್ಳು ಎಲ್ಲ ಜೀವನ ಆಗಂಗಿಲ್ಲ ಸರ್ಕಾರದಂಗ ಹೋದ್ರ. ನಾವು ಹಳ್ಳಿ ಒಳಗೆ ಹೋಗಿ ಗೊಂಬೆ ಆಟಗಳನ್ನ ಪ್ರದರ್ಶನ ಮಾಡಿ ಅಲ್ಲಿ ಅವರು ಕಲೆಕ್ಟ್ ಮಾಡ್ತಾರೆ. ಐವತ್ತು, ನೂರು, ಇಪ್ಪತ್ತು, ಮೂವತ್ತು, ನಲವತ್ತು ಹಾಕಿ ನಮಗೆ ಪಟ್ಟಿ ಮಾಡ್ತಾರೆ. ಎರಡ್ ಸಾವಿರ, ಮೂರ್ ಸಾವಿರ ಪಟ್ಟಿ ಮಾಡಿ ಬೆಳಿಗ್ಗೆ ನಾವು ಮತ್ತೆ ಹೆಂಡ್ರು ಮಕ್ಳು ಜೋಳ ಬೇಕಲ್ರಿ, ಜೋಳ ಮನೆ ಮನೆಗೆ ಹೋಗಿ ಜೋಳ ಭಿಕ್ಷೆ ಬೇಡ್ಕೊಂಡು ಬೇಡ್ಕೊಂಬಂದು ಆಮೇಲೆ ನಮ್ಗೆ ಕುಟುಂಬ ಸಾಕ್ತೈತಿ. ಇದು ನಮ್ಮ ಶಾರದಾ ದೇವಿಯಿಂದ ನಮ್ಗೆ ತೊಗಲುಗೊಂಬೆ ಆಟದಿಂದ ನಮ್ಮ ಜೀವನ ಹೆಂಡ್ರು ಮಕ್ಕಳು. ಆಮೇಲೆ ನಮ್ಗೆ ಮಕ್ಕಳು ಮತ್ತೆ ನಮ್ಮ ಅಣ್ಣನ ಮಕ್ಕಳು ತೊಗಲುಗೊಂಬೆ ಆಟ ಅವರು ಪ್ರದರ್ಶನ ಮಾಡ್ತಾರ. ಆಮೇಲೆ ನನ್ನ ಮಕ್ಕಳು ನಮ್ಮ ಮೂವರು ನನ್ನ ಮಕ್ಕಳು ಮೂವರು ಮಾಡ್ತಾರೆ. ಆಮೇಲೆ ನನ್ನ ಕುಟುಂಬ ನಮ್ಮ ಹೆಣ್ಮಕ್ಳು ಕೂಡ ಹಿನ್ನೆಲೆ ಗಾಯಕ ಸಂಗೀತ ಕಾರ್ಯಕ್ರಮಗಳು ಮಾಡ್ತಾರೆ, ನಮ್ಮ ಶಾಸ್ತ್ರನು ಮಾಡ್ತಾರ.
ಹ್ಮ್ ಹ್ಮ್
ಇದು ನಮ್ಮ ವಂಶ ಪರಂಪರೆಯ ತೊಗಲುಗೊಂಬೆ ಆಟ. ನಾವು ಜೀವನ ಬದುಕಕ್ಕಾದ್ರೆ ಹಳ್ಳಿ ಒಳಗ ನಮ್ಮ ಜೀವನ ಬದುಕೋದು ಜೋಳ ಕಾಳು ಎತ್ತಿ ಅಂದ್ರೆ ತೊಗಲುಗೊಂಬೆ ಆಟ ಆಡಿಸಿ ಬೆಳತನ ಆಡ್ತೀವಿ.
ಹ್ಮ್
ಆಡಿಸಿ ನಮ್ಮ ಪ್ರದರ್ಶನ ನೋಡಿ ಬೆಳಿಗ್ಗೆ ನಾವು ಭಿಕ್ಷಕ್ಕೆ ಹೋತಪ್ಪ ಅಂದ್ರ ಬಾರಪ್ಪ ಅಂತಂದ್ ಎಲ್ಲ ನಮ್ಮ ದಾನ ಧರ್ಮ ಪೌರತ್ವರ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಹಿಂಗ ದವಸ ಧಾನ್ಯಗಳು ಎತ್ತಿ ನಮ್ಮ ಹೆಂಡ್ರ ಮಕ್ಳು ಜೀವನ ಮಾಡಿಸ್ಬೇಕು. ಆಮೇಲೆ ನಮ್ಮ ಕೊಪ್ಪಳ ಡಿ ಸಿ ಅವರಿಗೆ ಮೊನ್ನೆ ನಮ್ಮ ತಾಯಿಯವರು ಹೇಳಿದ್ರು ನಿನ್ನೆ ಧ್ವಜಾರೋಹಣದಲ್ಲಿ, ಹಿಂಗ್ರಿ ನನಗೆ ಹನ್ನೆರಡು ಮಂದಿ ಮೊಮ್ಮಕ್ಕಳು ಅದಾರ, ಮರಿ ಮೊಮ್ಮಕ್ಕಳು ಹದಿನಾಲ್ಕು ಮಂದಿ ಮೊಮ್ಮಕ್ಕಳು, ಆಮೇಲೆ ನಾಲ್ಕು ಮಂದಿ ಮೊಮ್ಮಕ್ಕಳು ಸ್ವಾಸ್ಥ್ಯರು. ಮನೆ ಆಗಾಗ ಚಿಕ್ಕದ ಮನೆ ಆಗೈತ್ರಿ, ಇದು ಚಿಕ್ಕ ಮನೆ ಐತ್ರಿ. ಆದ್ರೆ ನಮ್ಗೊಂದು ಸರ್ಕಾರದವ್ರು ಗುರುತಿಸಿ ನಮ್ಗೊಂದಿಟ್ಟು ಪ್ಲಾಟಿನ ವ್ಯವಸ್ಥೆ ಮಾಡಿ ಮನೆ ಹಾಕ್ಸ್ಕೊಟ್ರೆ ಪುಣ್ಯ ಬರ್ತಂತ ನಮ್ಮ ತಾಯಿಯವ್ರು ಕೇಳ್ಕೊಂಡಾರಿ ಡಿ ಸಿ ಅವ್ರನ್ನ. ಆಮೇಲೆ ಸಚಿವರು ಶಿವರಾಜ್ ತಂಗಡಗಿ ಅವರು ಕೂಡ ಹೇಳ್ಯಾರ, ಮತ್ತೆ ನಮ್ಮ ಶಾಸಕರು ರಾಘವೇಂದ್ರ ಯತ್ನಾಳ್ ಅವ್ರಿಗೂ ಹೇಳ್ಯಾರ. ಅವ್ರ ಗಮನಕ್ಕೆ ತಂದು ನಮ್ಮನ್ನ ಕಲಾವಿದರನ್ನ ಬೆಳೆಸಿರೋ ಒಂದು ವೈಪುಣ್ಯ ಆಗುತ್ತೆ ಅಂತ ತಮ್ಮಲ್ಲಿ ನಾವು ವಿನಂತಿಸಿಕೊಳ್ತೀನಿ ಸರ್.
ಸರ್, ಇನ್ನು ಕಲಾ ಪರಂಪರೆ ಇದೆ ಸರ್. ಈಗ ನಿಮ್ಮಲ್ಲೇ ನಿಮ್ಮ ಕುಟುಂಬದಷ್ಟೇ ಸೀಮಿತ ಆಗಿತ್ತು ಅಥವಾ ಇನ್ನು ಇದಕ್ಕೊಂದು ಕಲಿಕಾ ಕೇಂದ್ರ ಅಂತ ಮಾಡ್ಕೊಂಡು ಏನಾದ್ರೂ ಮುಂದಿನ ಪೀಳಿಗೆಗೆ ಹೇಳ್ಕೊಡುವಂತದ್ದು ಏನಾದ್ರು?
ಇಲ್ರಿ, ನಮ್ದು ಯಾಕಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗುರು ಶಿಷ್ಯರ ಪರಂಪರೆ ಅಂತ ಪರಂಪರೆ ಅಂತ ಕೊಟ್ರು.
ಹ್ಮ್
ನಮ್ಮ ಕೊಪ್ಪಳ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಗುರು ಶಿಷ್ಯರ ಪರಂಪರೆ ಕೊಟ್ರು. ಆ ಪರಂಪರೆ ನಮ್ಮ ಅವ್ವನ ಹೆಸರು ಕೊಟ್ರು, ಆಮೇಲೆ ನನ್ನ ಹೆಸರಲ್ಲಿನೂ ಕೊಟ್ರು.
ಹ್ಮ್
ನಾನು ಬೇರೆ ಬೇರೆ ಮಕ್ಕಳಿಗೆ ತೊಗಲುಗೊಂಬೆ ಆಟ ಪ್ರದರ್ಶನ, ಹಾರ್ಮೋನಿ, ಮೃದಂಗ, ಸಂಭಾಷಣೆ, ಹಾಡುಗಳು ಹೆಂಗಪ್ಪ ಮೂಲಕ ಅಂತಂದು ಹೇಳಿ ಆರು ತಿಂಗಳು ಟ್ರೈನಿಂಗ್ ಕೊಟ್ಟಿವ್ರಿ ನಾವು.
ಹ್ಮ್
ಗುರು ಶಿಷ್ಯರ ಪರಂಪರೆ ಆರು ತಿಂಗಳು ಟ್ರೈನಿಂಗ್ ಕೊಟ್ಟಿವಿ.
ಕಾರ್ಯಕ್ರಮ. ಮೊಮ್ಮಕ್ಕಳ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಮೇಡಮ್, ನಮ್ಮ ಹೆಸರು ಶಿವರಾಜ್ ಅಂತ. ನಮ್ಮ ಭೀಮವ್ವ ಅಜ್ಜಿಯ ಗಂಡು ಮೊಮ್ಮಕ್ಕಳು ನಾವು.
ಹ್ಮ್
ಆ, ನಮ್ಮ ಅಜ್ಜಿಗೆ ಮೂರು ಜನ ಮಕ್ಕಳು.
ಹ್ಮ್
ಲಾಸ್ಟ್ನೇದವ್ರು ನಮ್ಮ ಅಪ್ಪಾಜಿಯವರು ಕೇಶಪ್ಪ ಶಿಳಕ್ಯಾತ್ರ ಅಂತ. ಅವ್ರ ಮಗ ನಾನು ಶಿವರಾಜ್ ಕೇಶವರಪ್ಪ ಶಿಳಕ್ಯಾತ್ರ.
ಸರಿ, ಈಗ ಭೀಮಾ ಅಜ್ಜಿಯವರಿಗೆ ಪದ್ಮಶ್ರೀ ಬಂದ್ರೆ ನಿಮ್ಗೇನು ಖುಷಿ ಕೊಡುತ್ತೆ ಸರ್ ಈ ವಿಚಾರ?
ನಮ್ಮ ಅಜ್ಜಿಯವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದ್ದು ನಮಗೆ ತುಂಬಾ ಖುಷಿಯಾಗಿದೆ ಮೇಡಮ್. ಇಡೀ ನಮ್ಮ ಗ್ರಾಮಕ್ಕೆ ಹಾಗೂ ನಮ್ಮ ಜಿಲ್ಲೆಗೆ ಒಳ್ಳೆಯ ಒಂದು ದೊಡ್ಡ ಹೆಮ್ಮೆ ಸಂಗತಿ ಇದು. ಹಾಗಾಗಿ ನಮ್ಮ ಅಜ್ಜಿಯವರಿಗೆ ಈ ಒಂದು ಗೌರವ ಸಿಕ್ಕಿದ್ದು ಇಡೀ ನಮ್ಮ ಕುಟುಂಬಕ್ಕೆ ಇವತ್ತು ಒಂದು ಹರ್ಷದ ಜೊತೆಗೆ ಒಂದು ಸಂಭ್ರಮಾಚರಣೆ ಅಂತಾನೆ ಹೇಳ್ಬೋದು.
ವೀಕ್ಷಕರ ಪರವಾಗಿ ಒಂದ್ ನಾಲ್ಕು ಲೈನ್ ನೀವು.
ಮಲಗಿ ಕೊಂಡಿಯೋ ಭೀಮಾ, ಮಲಗಿ ಕೊಂಡಿಯೋ ಕಾಂತ, ಚಲುವೋ ಚನ್ನಿಗ ರಮಣ ಕಾಂತ, ಎದ್ದು ಮಾತವ ನಾಡು, ಎದ್ದು ಮಾತವ ನಾಡು, ಮುದ್ದಿನ ರಾಗಿಣಿಯೇ ವಲ್ಲಭ. ಮಲಗಿ ಕೊಂಡಿಯೋ ಭೀಮ, ಮಲಗಿ ಕೊಂಡಿಯೋ ಕಾಂತ, ಚಲುವೋ ಚನ್ನಿಗ ರಮಣ ವಲ್ಲಭ.
ನೂರ ಮೂರು ವರ್ಷದ ಭೀಮವ್ವ ಅಜ್ಜಿ ಆಗಿರ್ತಕ್ಕಂಥವ್ರು, ಅವರ ಇಡೀ ಕುಟುಂಬದಲ್ಲಿ ಹನ್ನೆರಡು ಜನ. ಆ ಹನ್ನೆರಡು ಜನನ್ನ ಕುಟುಂಬದನ್ನ ತೂಗಿಸ್ಕೊಂಡು ಹೋಗ್ತಾ ಇರೋದು ರತ್ನಮ್ಮ ಅವರು, ಅವ್ರ ಸೊಸೆ ಆಗಿರ್ತಕ್ಕಂಥ ಭೀಮವ್ರ ಅಜ್ಜಿ ಅವರ ಸೊಸೆ ಆಗಿರ್ತಕ್ಕಂಥ ರತ್ನಮ್ಮ ಅವರು. ಅವರು ಕೂಡ ಒಂದು ಹಿನ್ನೆಲೆ ಗಾಯಕಿ, ಸಂಗೀತ ಎಲ್ಲಾನು ಹಾಡುಗಾರಿಕೆ. ಅಮ್ಮ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಹ್ಞೂ ರೀ, ಆರಾಮದ.
ಈ ಕಲಾ ಪರಂಪರೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತಮ್ಮ? ಈ ಕುಟುಂಬ ಎಲ್ಲ ನೀವು ಜವಾಬ್ದಾರಿ ತಗೊಂಡು ಹೋಗ್ತಾ ಇದ್ದೀರಾ.
ನಾವು ನಮ್ಮ ಅಜ್ಜಾರ್ ತೀರ್ಕೊಂಡು ಮೂವತ್ತೈದು ವರ್ಷ ಆತ್ರಿ. ಅಲ್ಲಿಂದ ನಮ್ಮ ಮಕ್ಕಳು ಸಣ್ಣ ಮಲಿ ಹಾಲು ಕೊಡ್ತಿದ್ರು ರೀ. ಅವ್ರನ್ನ ಬಗಲಾಗಿ ಎತ್ಕೊಂಡು ನಾವು ಅಲ್ಲಲ್ಲೇ ಹಳ್ಳಿ ಆಟಕ್ಕೆ ರೀ, ಅಂದ್ರಾಳ, ಮೈನಳ್ಳಿ, ಬಿಸ್ರಳ್ಳಿ, ಮತ್ತು ಅಲ್ಲಿ ಅದ ಫಸ್ಟ್ ಧರ್ಮಸ್ಥಳಕ್ಕೆ ಹೋದ್ರಿ. ಗೊಂಬೆ ಎಲ್ಲ ತಯಾರು ಮಾಡ್ಕೊಂಡು ಬಿಡಬಾರ್ದು, ಈ ಕಲೆನ ಮುಂದುವರಿಸ್ಕೊಂಡು ಹೋಗ್ಬೇಕು. ನಮ್ಮ ಅಜ್ಜಾರ್ ತೀರ್ಕೊಂಡಿಂದ ನಾವು ಇದನ್ನ ಇಲ್ಲಿಗೆ ಗಪ್ಪಾಕೈತಿ, ಮುಂದಿನ ಪೀಳಿಗೆ ಇದನ್ನ ಉಳಿಸ್ಕೊಂಡು ಹೋಗ್ಬೇಕಂತಂದು ನಾವು ಮಕ್ಳು ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋದ್ವಿ. ಅಲ್ಲಿಂದ ಕಾರ್ಯಕ್ರಮ ಕೊಟ್ಟು ಅಲ್ಲಿಂದ ಶುರು ಮಾಡಿದ್ರಿ.
ಹ್ಞೂ ಹ್ಞೂ
ಈಗ ನೂರ ಮೂರು ವರ್ಷ, ಈಗಿನವರು ಮೂವತ್ತು ನಲ್ವತ್ತು ವರ್ಷ ಬದುಕದೇ ಹೆಚ್ಚು. ಹಾರ್ಟ್ ಅಟ್ಯಾಕ್ ಅದು ಇದು ಅಂತ ಕಾಯಿಲೆ ಕಸ ಅಂತಂದೇಳಿ ತೊಂದ್ರೆ ಆಗುತ್ತೆ.
ಹ್ಞೂ
ನೀವು ನೂರಾ ಮೂರು ವರ್ಷದಂತಂದ್ರೆ ಅದು ಹೆಂಗ್ ಸಾಧ್ಯಮ್ಮ?
ಆರೋಗ್ಯ ಏನು, ನಾವೇನು ಕೋಳಿ ತಿನ್ನೋದಲ್ಲ, ಕುರಿ ತಿನ್ನೋಕ್ಕೆಲ್ಲ ಏನಲ್ಲ. ಹಾಲು, ಮೊಸರು, ರೊಟ್ಟಿ, ಹಿಂಡಿ ರೊಟ್ಟಿ, ಹಿಂಡಿನೇ ತಿನ್ನಕ್ಕೆ ಏನಂದ್ರೆ ಏನೊಂದು ತಿನ್ಬೇಕು. ನಾವು ಇಂಥದ್ರಾಗ ಕಾಲನ ಮಾಡ್ಕೊಂಬಂದೀವಿ ನೋಡಿ. ಹ್ಞೂ.
ಅವ್ರದ್ದೊಂದು ಸನ್ನಿವೇಶ, ಒಂದೇ ಒಂದು ಗಾಯನ ಹಾಡಿ ಅಜ್ಜಿ.
ಕರಾಯ ಕಣೇಟ ಯಾಕಂಕ ಭಟ್ಟರಾಯ ದುಳ ಕಿಚ್ಚಕ ಬಂದೋ ಮನುಷ್ಯರ್ಗ ಪಿಡಿದ ಅಯ್ಯ ಕಂಕಬಿಟ್ಟ. ಆದ್ರೂ ನಾವು ಕಿಚ್ಚಕಂಡು ಬಂದು ನಾನು ಮಡಿ ಸರ್ಕೊಂಡಿದ್ದು ಮಾಂಜಿಸ್ಕೊಂತ ಹೂವನ್ನು ಕುಂತಿರುವನು. ಇದು ಗತಿ ಏನೋ ಅಲ್ಲವ ಬಾಸುರ ಸುಖಕ್ಕೆ ಗುಣಮಣಿ ಬಾಬಾ ಸುರದ ಸುಖಕ್ಕೆ ಮಂಗಲ ಮಾಧುರೆ ಸುಂದರ ಸುರಚರೆ ಚಂದರೇನ ತಿಸುವೇನ ಸಗುಣ ನೀನೆ ಪ್ರಣಯಕ್ಕೆ ಸಮಯವಿದೇನು ಸಜ ಮಂಗಲ ಮಾಧುರೆ ಸುಂದರ ಸುರಾಚರೆ ಚಂದದೇನು ತಿಸುವೇನ ಸಗುಣ ನೀನೆ ಪ್ರಣಯಕ್ಕೆ ಸಮಯವಿದೇನು ಸಜ. ಇಪ್ಪತ್ನಾಲ್ಕು ಗಂಟೆ ಅನ್ನ ಮಾಡಿಸ್ಬೇಕು ರೀ. ಅದೇನಕ್ಕೂ ಇಪ್ಪತ್ನಾಲ್ಕು ಗಂಟೆ ನಾವು ನೀವು ಹೊಸ್ದಾಗಿ ಕೊಡೋ ಮತ್ತೆ ಊರು ಊರು ಸುತ್ತಲೂ ಬೀಸ್ಬಿಟ್ಟಲ್ಲೂ ಹಾರ ಹಾಕ್ಬೇಕು. ಹ್ಞೂ ಬಾಲರಂಗನ ಗುಡಿ ಗಾಂಧಿ ಜನಿಲಿಂದ ಸಾಣಿ ಮಾಡಬೇಕು, ಲೇಪ್ ತಡಿ ತಯಾರಿ ಮಾಡಬೇಕು ರೀ. ಎರಡು ನಾಲ್ಕು ಮೂಲೆ ನಾಲ್ಕು ಸಮಯ ಎತ್ತಬೇಕು. ಎಷ್ಟೊತ್ತಿಗೆ ರೀ ಹೊತ್ತು ಮುಳುಗ ತಾಸು ಸರತಿ ಬರ್ತೇನೆ ರೀ. ಹಾಕಾಗಲ್ಲ ಕೈ ಮೇಲೆ ಕೈ, ತಗೊಳ್ಳಿ ಕೈ ಮೇಲೆ ಕೈ. ಯಾಕೆ ಹೇಳಂದ್ರಿ ಹೆಬ್ಬಟ್ಟು ಹೊರಗೆ ಮಾಡಿದಲ್ಲ, ನಾವು ಗಂಡೋಳು ಮರ್ಯಾದೆ ನಮ್ಮ ಹೆಬ್ಬಟ್ಟು ಸ ಹೊರಗೆ ಸರಿ. ಹಾಗಾದ್ರೆ ಆ ತಾಸು ರಾತ್ರಿ ಬೇಗನೆ ಬರುವಂತಕ್ಯಾಗ ಹಾ ಹೇಗಲ್ಲವ ಆ ಕೀರ್ತಿಗೆ ಭಾಷೆ ಕೊಟ್ಟು ಬಾಲರಂಗನ ಗುಡಿ ಗೊತ್ತಂತ ವರ ಸೇರಿನಿ. ಏನೇನು ಹೇಳಿ ಒಡೆ ಮನೆ ಪಾಯಸ್ ಕಡುಬು ಕಜ್ಜಾಯ ಮಾಡ್ಸಂತ ಹೇಳಿದ್ವಿ. ಇಪ್ಪತ್ನಾಲ್ಕು ಗಂಟೆಗೆ ಅನ್ನ ಮಾಡ್ಸಂತ ಹೇಳಿದ್ವಿ. ಬಾಲರಂಗನ ಗುಡಿ ಗಂಧದ ನೀರಿಂದ ಸರಣಿ ಮಾಡಂತ ಹೇಳಿನಿ. ನಾಲ್ಕು ಮೂರು ನಾಲ್ಕು ಸಮಯ ಎತ್ತಂತ ಹೇಳಿನ್ರಿ. ಹಾಗಾದ್ರೆ ನಿನ್ನ ಹುಡುಗರನ್ನು ಹುಟ್ಟಿಕೊಂಡು ಬಂದು ನಾನು ಮಂತ್ರದ ಮೇಲೆ ಮಲಗ್ತೀನಿ, ನೀನು ತೆಳಗೊಂಡ್ಗ ಅವನ ಭೋಗ ಅವನ ರೋಗ ಒಂದೊಟ್ಟಿಗೆ ಚಂಬಡಿಸ್ಬಿಡ್ತಾನೆ.
ರಾಜ್ಯ ಕಲಾ ಪರಂಪರೆನ ಏನ್ ತೊಗಲು ಗೊಂಬೆ ಆಟದ ಬಗ್ಗೆ ಇವತ್ತಿನ ವಿಸ್ತಾರವಾಗಿ ತಿಳಿದುಕೊಂಡ್ವಿ. ಈ ಪರಂಪರೆ ಕಲಾ ಕಲಾ ಪರಂಪರೆ ಇನ್ನಷ್ಟು ಬೆಳಗಲಿ, ಮತ್ತಷ್ಟು ಬೆಳಗಲಿ ಅಂತಂದೇಳಿ ಹಾರೈಸ್ತಾ ಸದಾ ಸುದ್ದಿಗಾಗಿ ವೀಕ್ಷಣೆ ಮಾಡ್ತಾ ಇರ್ರಿ ಭಾರತ್ ಒನ್ Koppala News.